Hi friends, Jayashree Halli Savi Ruchiಗೆ ಸ್ವಾಗತ. ಇವತ್ತು ಆರೋಗ್ಯಕರವಾದ ಎರಳಿಕಾಯಿ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಯಾಕೆಂದರೆ ಒಬ್ಬೊಬ್ರಿಗೆ ಮಾಡೋದು ಬರೋದಿಲ್ಲ, ಅದು ತುಂಬ ನೀರಾಗಿಬಿಡುತ್ತೆ ಮೂರು ದಿವಸದಲ್ಲಿ, ಇಲ್ಲ ಬೂಸ್ಟ್ ಬಂದುಬಿಡುತ್ತೆ, ಆ ಥರ ಮಾಡ್ತಾರೆ. ಹೇಗೆ ಮಾಡೋದು ಅಂತ ನೋಡಿ ಹೇಳ್ಕೊಡ್ತೀನಿ. ಮೊದಲಿಗೆ ಎರಳಿಕಾಯಿನ ತೊಳ್ಕೊಂಡು ನೀಟಾಗಿ ಸ್ವಚ್ಛಾಗಿ ಒಣ ಅರ್ಬಿಲಿ ಒರೆಸ್ಕೊಂಡು ಇಟ್ಕೋಬೇಕು. ಆಮೇಲೆ ಅದನ್ನು ಹೆಚ್ಚಿ ಸ್ವಲ್ಪ ಹುಳಿ ತೆಗಿಬೇಕು. ಭಾಳ ಹುಳಿ ಇದ್ದರೆ ಕರ್ಗೋಗ್ಬಿಡುತ್ತೆ. ಹುಳಿ ತೆಗಿಯೋದೇ ಇಂಪಾರ್ಟೆಂಟು. ಹೆಚ್ಚಿ ಈ ಥರ ಎರಡು ದಿನ ಸಾಲ್ಟಲ್ಲಿ ನೆನೆ ಹಾಕಬೇಕು ಒಂದು ಡಬ್ಬಿಲಿ. ಮತ್ತು ಅದನ್ನು ತೆಗೆದು ಮಾರನೇ ದಿನ ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಮೆಣಸು, ಜೀರಿಗೆ ಹಾಕಬಾರ್ದು. ನಾವು ಜೀರಿಗೆ ಹಾಕೋದಿಲ್ಲ ಅದಕ್ಕೆ. ಜೀರಿಗೆ ಹಾಕಿದರೆ ಹುಳ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಜಾಸ್ತಿ ಜಾಸ್ತಿ ಉಪ್ಪಿನಕಾಯಿ ಇಟ್ಕೊತಾರಲ್ಲ, ಅದು ಹುಳ ಬಂದುಬಿಡುತ್ತೆ. ಹಾಗಾಗಿ ನಾವು ಜೀರಿಗೆ ಉಪಯೋಗಿಸಲ್ಲ ಯಾವುದೇ ಉಪ್ಪಿನಕಾಯಿಗೂ. ಖಾರ ಪುಡಿ, ಮೆಣಸಿನ್ಕಾಯಿನೂ ಸ್ವಲ್ಪ ಬಿಸಿ ಮಾಡಿ ಬೇಕಾದರೆ ಹಾಕೋಬೋದು. ಸೊ ನಾವು ಖಾರ ಪುಡಿ ಜಾಸ್ತಿ ಇದೆ, ಅದಕ್ಕೋಸ್ಕರ ಖಾರ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಮೆಂತ್ಯ, ಇಷ್ಟನ್ನು ಸೇರಿಸಿ ನೀರು ಹಾಕ್ಬಾರ್ದು, ಹಾಗೆ ರುಬ್ಕೋಬೇಕು. ಹುಳಿ ಎತ್ತಿಟ್ಕೊಂಡಿರ್ತೀರಲ್ಲ ನೀವು, ಆ ಹುಳಿನೇ ಹಾಕಿ ರುಬ್ಬಬೇಕು. ಮತ್ತು ಅದು ಗಟ್ಟಿಯಾಗಿದೆ ಅಂತ ನೀರು ಹಾಕಿ ರುಬ್ಬಾರ್ದು. ಹುಳಿನೇ ಸೇರಿಸಿ ರುಬ್ಕೊಳ್ಳಿ. ಆಮೇಲೆ ಸ್ವಲ್ಪ ಸಾಸಿವೆ ಹಾಕಿ ರುಬ್ಬಿ ನೀಟಾಗಿ ಅದಕ್ಕೆ ಮಿಕ್ಸ್ ಮಾಡಿ ಉಪ್ಪಿನಕಾಯಿ ಟೂ ಡೇಸ್ ಬಿಟ್ಟರೆ ನಾಳೆಯಿಂದನೇ ಉಪ್ಪಿನಕಾಯಿ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಬೇಗ ಹಾಳಾಗೋದಿಲ್ಲ. ಸೊ ಮಾಡ್ಕೊಳ್ಳಿ. ಹಿಂಗೆ ಹಾಕ್ತೀವಿ ನಾವು, ಹಿಂಗೆ ಯೂಸ್ ಮಾಡ್ಬೋದು. ಹಿಂಗು ಹಾಕೋದ್ರಿಂದ ಉಪ್ಪಿನಕಾಯಿ ಬೇಗ ಕೆಡೋದಿಲ್ಲ. ಹಾಗಾಗಿ ಸ್ವಲ್ಪ ಎಣ್ಣೆ, ಹಿಂಗು ಎರಡನ್ನೂ ಮಿಕ್ಸ್ ಮಾಡಿ ಒಂದು ಡಬ್ಬಿಲಿ ಪ್ಯಾಕ್ ಮಾಡಿ ಇಟ್ಕೊಳ್ಳಿ. ಇಲ್ಲ ಉಪ್ಪಿನಕಾಯಿ ಜಾಡಿ ಇದ್ದರೆ ಉಪ್ಪಿನಕಾಯಿ ಜಾಡಿಲಾದರೂ ಇಟ್ಕೊಂಡ್ರೆ ಬೇಗ ಕೆಡೋದಿಲ್ಲ. ಒನ್ ಇಯರ್ ಆದರೂ ಹೆಂಗೆ ಫ್ರೆಶ್ ಆಗಿರುತ್ತೆ ಅದೇ ಥರ ಇರುತ್ತೆ. ಸೊ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ತುಂಬ ದಿನ ಇಟ್ಟರೂ ಕೆಡದೇ ಇರೋ ಉಪ್ಪಿನಕಾಯಿ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೀನಿ. ಸೊ ಮಾಡಿ. Thank you.